ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಟೀಚಿಂಗ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಕಳೆದ ತರಗತಿಯಲ್ಲಿ ನಾವು ಭಾರತ ನಮ್ಮ ಹೆಮ್ಮೆ ಅಂತಕ್ಕಂಥ ಪಾರ್ಟ್ 1 ನೋಡಿದ್ವಿ. ಇವತ್ತು ನಾವು ಭಾರತ ನಮ್ಮ ಹೆಮ್ಮೆ ಅನ್ನುವಂತಹ ಪಾರ್ಟ್ 2 ಅಂತಕ್ಕಂತಹ ಭಾಗವನ್ನು ನೋಡೋಣ. ಈ ಪಾರ್ಟ್ 2 ಭಾಗದೊಳಗೆ ನಾವು ಏನು ಮಾಡೋಣ ಅಂತಂದ್ರೆ, ಕೆಲವೊಂದಿಷ್ಟು ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟಂತಹ, ಭಾರತ ನಮ್ಮ ಹೆಮ್ಮೆ ಅನ್ನತಕ್ಕಂತಹ ಪಾಠಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳು ಮತ್ತು ಅದಕ್ಕೆ ವಿವರವಾಗಿರ್ತಕ್ಕಂತಹ ಪ್ರಶ್ನೋತ್ತರಗಳನ್ನು, ಒಂದು ಪ್ರಶ್ನೆಯಿಂದ ಹಲವಾರು ಪ್ರಶ್ನೆಗಳನ್ನು ಇವತ್ತಿನ ತರಗತಿಯಲ್ಲಿ ನಾವು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಮೊದಲನೇದಾಗಿ ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದು ಅಂತ ಕ್ವಶನ್ ಇದೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದು ಅಂತ ಕ್ವಶನ್ ಇದೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂತಂದ್ರೆ ದಾವಣಗೆರೆ. ಅದನ್ನು ನಾವು ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರಿತೀವಿ. ರಚನೆ 1997ರೊಳಗೆ ರಚನೆ ಆಗೈತಿ. ಇನ್ನು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಕೆರೆ ಶಾಂತಿಸಾಗರ ಕೆರೆ ಎಲ್ಲೈತಪ್ಪ ಅಂತಂದ್ರೆ ದಾವಣಗೆರೆ ಒಳಗೈತಿ. ಅದಕ್ಕೆ ಅದರ ಇನ್ನೊಂದು ಹೆಸರು ಏನಪ್ಪ ಅಂತಂದ್ರೆ, ಶಾಂತಿಸಾಗರ ಕೆರೆ ಇನ್ನೊಂದು ಹೆಸರು ಏನಪ್ಪ ಅಂತಂದ್ರೆ ಸೂಳಿಕೆರೆ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಬಂದಾಗ ದಾವಣಗೆರೆ, ರಚನೆ ಯಾವಾಗ? 1997ರೊಳಗೆ. ಅದು ಶಾಂತಿಸಾಗರ ಕೆರೆ ಎಲ್ಲಿ ಕಂಡು ಬರ್ತೈತಿ ಅಂತಂದ್ರೆ ದಾವಣಗೆರೆ ಒಳಗೆ. ಆ ಶಾಂತಿಸಾಗರ ಕೆರೆಗಿರ್ತಕ್ಕಂಥ ಇನ್ನೊಂದು ಹೆಸರು ಯಾವುದಪ್ಪ ಅಂತಂದ್ರೆ ಸೂಳಿಕೆರೆ ಅಂತಕ್ಕಂಥದ್ದು. ಇದು ಕರ್ನಾಟಕದ ಅತಿ ದೊಡ್ಡ ಕೆರೆಯಾಗಿದೆ ಅಂತಕ್ಕಂಥದ್ದು. ಕರ್ನಾಟಕದ ಅತಿ ದೊಡ್ಡ ಕೆರೆ ಯಾವುದಾಗಿತ್ತಪ್ಪ ಅಂತಂದ್ರೆ ಶಾಂತಿಸಾಗರ ಕೆರೆ ಅಥವಾ ಸೂಳಿಕೆರೆ ಅಂತಕ್ಕಂಥದ್ದು. ಎಲ್ಲಿ ಕಂಡು ಬರ್ತೈತಿ? ದಾವಣಗೆರೆ ಒಳಗೆ. ಯಾವಾಗ ದಾವಣಗೆರೆ ಅಂತಕ್ಕಂಥದ್ದು ಜಿಲ್ಲಾ ರಚನೆ ಆಗೈತಿ? 1997ರೊಳಗೆ ರಚನೆ ಆಗೈತಿ. ನೆಕ್ಸ್ಟ್ ಏನಿದೆ ಕ್ವಶನಪ್ಪ ಅಂತಂದ್ರೆ, ದಾವಣಗೆರೆ ವಿಶ್ವವಿದ್ಯಾಲಯ, ದಾವಣಗೆರೆ ಒಳಗೆ ವಿಶ್ವವಿದ್ಯಾಲಯ ಇದೆ. ಆ ದಾವಣಗೆರೆ ವಿಶ್ವವಿದ್ಯಾಲಯದ ಘೋಷವಾಕ್ಯ ಏನು ಅಂತ ಕ್ವಶನು. ದಾವಣಗೆರೆ ವಿಶ್ವವಿದ್ಯಾಲಯದ ಘೋಷವಾಕ್ಯ ಏನಂತಂದ್ರೆ ತಮಸೋಮ ಜ್ಯೋತಿರ್ಗಮಯ ಅಂತಕ್ಕಂಥದ್ದು. ತಮಸೋಮ ಜ್ಯೋತಿರ್ಗಮಯ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ದಾವಣಗೆರೆಯ ವಿಶ್ವವಿದ್ಯಾಲಯದ, ಅಂದರೆ ಇದು ಸ್ವಲ್ಪ ಭಾರತ ನಮ್ಮ ಹೆಮ್ಮೆ ಅನ್ನೋದ್ರೊಳಗಾಗಿ ದಾವಣಗೆರೆ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಕ್ವಶನ್ಗಳನ್ನು ನಾನು ಕರ್ನಾಟಕದ ಕಂದಾಯ ವಿಭಾಗಗಳು ಬರ್ಕೊಳ್ಳುವಂಥ ಸಮಯದೊಳಗೆ ಬಿಟ್ಟು ಹೋಗಿದ್ದೆ ಅನಿಸುತ್ತೆ. ಅದನ್ನು ಇಲ್ಲಿ ನೆಕ್ಸ್ಟ್ ಪೇಜ್ ಒಳಗಡೆ ಬರೆದಿರೋದು PDF ಆಗಿದೆ. ಇನ್ನು ನೆಕ್ಸ್ಟು, ಇನ್ನು ಹರಿಹರ ಕಂಡು ಬರುವುದು ಕೂಡ ಎಲ್ಲಿಯಪ್ಪ ಅಂತಂದ್ರೆ ದಾವಣಗೆರೆ ಜಿಲ್ಲೆ ಒಳಗೆ. ಇಲ್ಲಿ ಹೊಯ್ಸಳರು ನಿರ್ಮಿಸಿರುವಂಥ ಹರಿಹರೇಶ್ವರ ದೇವಾಲಯವನ್ನು ಕಟ್ಟಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇಲ್ಲಿ ಬರುತ್ತೆ ನೋಡಿ. ಈಗ ಇಲ್ಲಿಂದ ಭಾರತ ನಮ್ಮ ಹೆಮ್ಮೆ ಅನ್ನುವಂಥ ಪಾಠದ ಏನು ಸ್ಟಾರ್ಟ್ ಆಗುತ್ತೆ ಅಂತಂದರೆ ಪ್ರಶ್ನೋತ್ತರಗಳು ಸ್ಟಾರ್ಟ್ ಆಗ್ತವೆ. ಕರ್ನಾಟಕದ ಮ್ಯಾಂಚೆಸ್ಟರ್ ಅನ್ನೋದನ್ನು ನಾವು ದಾವಣಗೆರೆ ಅಂತ ತಿಳ್ಕೊಂಡ್ವಿ. ಹಾಗಂದ್ರೆ ಭಾರತದ ಮ್ಯಾಂಚೆಸ್ಟರ್ ಎಂದರೆ ಯಾವುದು? ಭಾರತದ ಮ್ಯಾಂಚೆಸ್ಟರ್ ಅಹಮದಾಬಾದ್. ಬಟ್ ಪ್ರಸ್ತುತ ಭಾರತದ ಮ್ಯಾಂಚೆಸ್ಟರ್ ಅಹಮದಾಬಾದ್. ಬಟ್ ನಮ್ಮ ಗೌರ್ಮೆಂಟ್ ಪುಸ್ತಕದೊಳಗೆ ಏನಂತ ಕೊಟ್ಟಿದ್ದಾನಪ್ಪ ಅಂತಂದ್ರೆ ಮುಂಬೈ ಅಂತ ಕೊಟ್ಟಿದ್ದಾನೆ. ನಮ್ಮ ಗೌರ್ಮೆಂಟ್ ಪುಸ್ತಕದ ಪ್ರಕಾರ ಹೋಗೋದಾದರೆ ಮುಂಬೈ, ಇನ್ನು ನೆಕ್ಸ್ಟ್ ಆಥರ್ಗಳ ಬುಕ್ದೊಳಗೆ ಹೋಗೋದಾದರೆ ಅಹಮದಾಬಾದ್. ಬಟ್ ಆದರೆ ಪ್ರಸ್ತುತ ಭಾರತದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂತಂದ್ರೆ ಅಹಮದಾಬಾದ್ ಇದೆ. ಯಾವುದು ಆಪ್ಷನ್ ಒಳಗಡೆ ಎರಡರಲ್ಲಿ ಯಾವುದಿರುತ್ತೆ ಅನ್ನೋದನ್ನು ನೋಡಿಬಿಟ್ಟು ನಾವು ಇಲ್ಲಿ ಭಾರತದ ಮ್ಯಾಂಚೆಸ್ಟರ್ ಅನ್ನೋದಕ್ಕೆ ಉತ್ತರವನ್ನು ಹಾಕಬೇಕಾಗಿರುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಉತ್ತರ ಭಾರತದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂತಂದ್ರೆ ಕಾನ್ಪುರ್ ಅಂತಕ್ಕಂಥದ್ದು. ಕಾನ್ಪುರ್ ಅಂತಕ್ಕಂಥದ್ದು ಉತ್ತರ ಭಾರತದ ಮ್ಯಾಂಚೆಸ್ಟರು. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂತಂದ್ರೆ ಕೊಯಮತ್ತೂರು. ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂತಂದ್ರೆ ದಾವಣಗೆರೆ. ನೋಡಿ, ಕರ್ನಾಟಕದ್ದು ದಾವಣಗೆರೆ, ಭಾರತದ ಮ್ಯಾಂಚೆಸ್ಟರ್ ಮುಂಬೈ ಗೌರ್ಮೆಂಟ್ ಪುಸ್ತಕದ ಪ್ರಕಾರ, ಅಥವಾ ಭಾರತದ ಮ್ಯಾಂಚೆಸ್ಟರ್ ಅಹಮದಾಬಾದ್. ಇನ್ನು ನೆಕ್ಸ್ಟ್ ಉತ್ತರ ಭಾರತದ ಮ್ಯಾಂಚೆಸ್ಟರ್ ಯಾವುದು ಅಂತಾರೆ ಕಾನ್ಪುರು. ದಕ್ಷಿಣ ಭಾರತದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂತಂದ್ರೆ ಕೊಯಮತ್ತೂರು. ಇನ್ನು ನೆಕ್ಸ್ಟ್ ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದಪ್ಪ ಅಂತಂದ್ರೆ ದಾವಣಗೆರೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡಿ, ಎರಡನೇ ಪ್ರಶ್ನೆ, ಹುಲಿಕಲ್ ಘಾಟ್ ಯಾವುದನ್ನು ಸಂಪರ್ಕಿಸುತ್ತದೆ? ಕೆಲವೊಂದಿಷ್ಟು ಘಾಟ್ಗಳು ಬರ್ತವೆ ಭಾರತ ದೇಶದೊಳಗೆ. ಆ ಭಾರತ ದೇಶದೊಳಗಿರ್ತಕ್ಕಂಥ ಘಾಟ್ಗಳು ಯಾವ ಯಾವ ಜಿಲ್ಲೆಗಳನ್ನು ಸಂಪರ್ಕಿಸುತ್ತವೆ ಅಂತ ಪ್ರಶ್ನೆಯನ್ನು ಕೇಳಿದೊಳಗೆ ಕೆಲವೊಂದಿಷ್ಟು ಕಡೆ ಘಾಟ್ಗಳನ್ನು ಕೊಟ್ಟು ಕೆಲವೊಂದಿಷ್ಟು ಕಡೆ ಅವು ಸಂಪರ್ಕಿಸುವಂಥ ಸ್ಥಳಗಳನ್ನು ಕೊಟ್ಟಿರ್ತಾನೆ. ಹಾಗಾಗಿ ಅವುಗಳು ಘಾಟ್ಗಳು ನಮಗೆ ಇಲ್ಲಿ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತವೆ ಸ್ನೇಹಿತರೆ. ನೋಡಿ, ಹುಲಿಕಲ್ ಘಾಟ್ ಯಾವುದನ್ನು ಸಂಪರ್ಕಿಸುತ್ತದೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಹುಲಿಕಲ್ ಘಾಟ್ ಯಾವುದನ್ನು ಸಂಪರ್ಕಿಸುತ್ತದೆ ಅಂತ ಬಂದಾಗ ಶಿವಮೊಗ್ಗ ಟು ಕುಂದಾಪುರ ಅನ್ನೋದನ್ನು, ಈ ಶಿವಮೊಗ್ಗ ಟು ಕುಂದಾಪುರ ಮಧ್ಯದೊಳಗಡೆ ಕಂಡು ಬರ್ತಕ್ಕಂಥ ಘಾಟ್ ಯಾವುದಪ್ಪ ಅಂತಂದ್ರೆ ಅದು ಹುಲಿಕಲ್ ಘಾಟ. ಇದನ್ನು ನೆನಪಿಟ್ಕೊಳ್ಳೋಕೆ ಸರಳವಾಗಿರ್ತಕ್ಕಂಥ ಸೂತ್ರ ಏನಪ್ಪ ಅಂತಂದ್ರೆ ಉಸಿಕು ಅಂತಕ್ಕಂಥದ್ದು. ಏನಪ್ಪ ಅಂತಂದ್ರೆ ಇದನ್ನು ನೆನಪಿಟ್ಕೊಳ್ಳೋಕೆ ಏನಂತಂದ್ರೆ ಹುಸಿಕು ಅಂದ್ರೆ ಹುಲಿಕಲ್ ಟು ಕುಂದಾಪುರ, ಹುಲಿಕಲ್ ಘಾಟ ಶಿವಮೊಗ್ಗ ಮತ್ತು ಕುಂದಾಪುರದ ನಡುವೆ ಕಂಡುಬರುವಂಥ ಘಾಟ್ ಯಾವುದಾಗೈತಪ್ಪ ಅಂತಂದ್ರೆ ಅದು ಹುಲಿಕಲ್ ಘಾಟ್ ಆಗಿದೆ. ಇನ್ನು ಈ ಹುಲಿಕಲ್ ಘಾಟಿಗೆ ಅಷ್ಟೇ ಸಂಬಂಧಪಟ್ಟಂಗಲ್ದ ಇನ್ನು ನೆಕ್ಸ್ಟ್ ಯಾವ ಘಾಟ್ ಐತಪ್ಪ ಅಂತಂದ್ರೆ ನಮ್ಮ ಭಾರತ ದೇಶದೊಳಗೆ ಚಾರ್ಮುಡಿ ಘಾಟ್ ಐತಿ. ಆ ಚಾರ್ಮುಡಿ ಘಾಟ್ ಎಲ್ಲೆಲ್ಲಿ ಸಂಪರ್ಕ ಮಾಡುತ್ತೆ ಅಂತಂದ್ರೆ ಮಂಗಳೂರು ಟು ಚಿಕ್ಕಮಗಳೂರು. ಇದಕ್ಕೆ ಏನಪ್ಪ ಶಾರ್ಟ್ಕಟ್ ಕೋಡ್ ಅಂತಂದ್ರೆ ಚಮಚ ಅಂತ ಕೋಡನ್ನು ನೆನ್ಪಿಟ್ಕೊಂಡಿದ್ದೀನಿ. ಸರಿ, ಇದಕ್ಕೆ ಚಾರ್ಮುಡಿ ಘಾಟಿಗೆ ಏನಂತ ನೆನ್ಪಿಟ್ಕೊಂಡಿದ್ದೀವಪ್ಪ ಅಂತಂದ್ರೆ ಚಮಚ ಅಂತ ಕೋಡನ್ನು ನೆನ್ಪಿಟ್ಕೊಂಡಿದ್ದೀವಿ. ಹುಲಿಕಲ್ ಘಾಟಿಗೆ ಹುಸಿಕು ಅಂತ ನೆನ್ಪಿಟ್ಕೊಂಡ್ರೆ ಚಾರ್ಮುಡಿ ಘಾಟಿಗೆ ಚಮಚ ಅಂತ ನೆನ್ಪಿಟ್ಕೊಂಡಿದ್ದೀವಿ ನೋಡಿ. ಯಾವುದು? ಚಮಚ ಅಂತ ನೆನ್ಪಿಟ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಆಗುಂಬೆ ಘಾಟ್ ಬರುತ್ತೆ. ಆಗುಂಬೆ ಘಾಟ್ ಎಲ್ಲಿಂದ ಎಲ್ಲಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ ಅಂದ್ರೆ ಶಿವಮೊಗ್ಗದಿಂದ ಉಡುಪಿಗೆ ಆಗುಂಬೆ ಘಾಟ ಸಂಪರ್ಕವನ್ನು ಕಲ್ಪಿಸುತ್ತದೆ. ಅದಕ್ಕೆ ಆ ಶಿವು ಅಂತಕ್ಕಂಥ ಕೋಡನ್ನು ನೆನ್ಪಿಟ್ಕೊಂಡಿದ್ದೀನಿ ನಾನು. ಆ ಶಿವು ಅಂತಕ್ಕಂಥದ್ದು ಕೋಡನ್ನು ನೆನ್ಪಿಟ್ಕೊಂಡಿದ್ದೀವಿ.
ಇನ್ನು ಶಿರಾಡಿ ಘಾಟ್ ಅಂತ ಇದೆ. ಶಿರಾಡಿ ಘಾಟ್ ಎಲ್ಲಿಂದ ಎಲ್ಲಿಗೆ ಸಂಪರ್ಕವನ್ನು ಕಲ್ಪಿಸ್ತೈತಪ್ಪ ಅಂತಂದ್ರೆ ಹಾಸನ್ ಟು ಸಕಲೇಶ್ಪುರಕ್ಕೆ ಈ ಶಿರಾಡಿ ಘಾಟ ಸಂಪರ್ಕವನ್ನು ಕಲ್ಪಿಸ್ತೈತಿ. ಇಲ್ಲಿ ನಾವು ನೆನಪಿಟ್ಕೋಬೇಕಾಗಿರೋದು ಹೆಂಗಪ್ಪ ಅಂತಂದ್ರೆ ಹುಲ್ಕಲ್ ಘಾಟ್ ಯಾವುದನ್ನು ಸಂಪರ್ಕಿಸುತ್ತದೆ? ಹುಲ್ಕಲ್ ಘಾಟ್ ಒಂದು ಕಡೆ ಹುಲ್ಕಲ್ ಘಾಟ್ ಕೊಟ್ಬಿಟ್ಟು ಅದು ಸಂಪರ್ಕಿಸುವಂಥ ಸ್ಥಳಗಳನ್ನು ಹೊಂದಿಸಿ ಬರೆಯುವ ರೂಪದೊಳಗೆ ಕೊಟ್ಟಿದ್ರು ಅಂತಂದ್ರೆ Hulikal Ghat Shivamogga to Kundapura, Charmadi Ghat Mangaluru to Chikkamagaluru, Agumbe Ghat Shivamogga to Udupi, Shiradi Ghat Hassan to Sakleshpur ಅಂತ ಇಲ್ಲಿ ನಾವು ನೆನ್ಪಿಟ್ಕೋಬೇಕು. ಇನ್ನು ಪ್ರಶ್ನೆ ಮೂರನೇ ಪ್ರಶ್ನೆ ಏನಾಗಿದೆ ಇಲ್ಲಿ ನೋಡೋಣ. ಸಂಸ್ಕೃತದ ವ್ಯಾಕರಣ ಗ್ರಂಥವನ್ನು ಲ್ಯಾಟಿನ್ ಭಾಷೆಗೆ ಭಾಷಾಂತರಿಸಿದವರು ಯಾರು ಅಂತ ಇದೆ. ಸಂಸ್ಕೃತದೊಳಗಿರ್ತಕ್ಕಂಥ ವ್ಯಾಕರಣ ಗ್ರಂಥವನ್ನು ಲ್ಯಾಟಿನ್ ಭಾಷೆಗೆ ಭಾಷಾಂತರಿಸಿದವರು ಯಾರು ಅಪ್ಪ ಅಂತಂದ್ರೆ ಹೆನ್ರಿಚ್ ರೋತ್ ಅಂತಕ್ಕಂಥ ವ್ಯಕ್ತಿ ಸಂಸ್ಕೃತ ಭಾಷೆಯ ಅಥವಾ ಸಂಸ್ಕೃತ ವ್ಯಾಕರಣವನ್ನು ಲ್ಯಾಟಿನ್ ಭಾಷೆಗೆ ಭಾಷಾಂತರವನ್ನು ಮಾಡಿದ್ದಾನೆ. ಸಂಸ್ಕೃತದ ಮೊದಲ ವ್ಯಾಕರಣ ಗ್ರಂಥ ಯಾವುದಾಗಿತ್ತಪ್ಪ ಅಂತಂದ್ರೆ ಪಾಣಿನಿಯ ಅಷ್ಟಾಧ್ಯಾಯಿ. ಅಷ್ಟಾಧ್ಯಾಯಿ ಯಾರ್ದಿದು ಗ್ರಂಥ ಅಂತ ಕೇಳಿದ್ರೆ ಪಾಣಿನಿ ಬರೆದಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ತಮಿಳಿನ ವ್ಯಾಕರಣ ಮೊದಲ ತಮಿಳಿನ ವ್ಯಾಕರಣ ಗ್ರಂಥ, ತಮಿಳದೊಳಗಿರ್ತಕ್ಕಂಥ ಮೊದಲ ವ್ಯಾಕರಣ ಗ್ರಂಥ ಯಾವುದಪ್ಪ ಅಂತಂದ್ರೆ ತೊಳ್ಕಾಪಿಯರ್. ಬರೆದವ್ರು ಯಾರಪ್ಪ ಅಂತಂದ್ರೆ ತೊಳ್ಕಾಪಿಯಂ ಅಂತಕ್ಕಂಥ ತಮಿಳು ವ್ಯಕ್ತಿ, ತಮಿಳು ಶಾಸ್ತ್ರಜ್ಞ. ಇನ್ನು ನೆಕ್ಸ್ಟು ಪ್ರಶ್ನೆ ಏನಪ್ಪ ಅಂತಂದ್ರೆ ಅತಿ ಉದ್ದವಾಗಿರ್ತಕ್ಕಂಥ ಕರಾವಳಿ ತೀರವನ್ನು ಹೊಂದಿರತಕ್ಕಂಥ ರಾಜ್ಯ ಯಾವುದು ಅಂತ ಕ್ವಶನ್ ಕೇಳಿದಾಗ ಗುಜರಾತ್. ಎಷ್ಟು ನೂರು ಕಿಲೋಮೀಟ್ರನ್ನು ಹೊಂದಿದೆಯಪ್ಪ ಅಂತಂದ್ರೆ 1600 ಕಿಲೋಮೀಟರ್ ಕರಾವಳಿ ತೀರವನ್ನು ಉದ್ದವನ್ನು ಹೊಂದಿರತಕ್ಕಂಥ ಗುಜರಾತ್. ಇನ್ನು ಅತಿ ಕಡಿಮೆ ಕರಾವಳಿ ತೀರವನ್ನು ಹೊಂದಿರತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಗೋವಾ. ಎಲ್ಲರ ಪ್ರೀತಿಯ ರಾಜ್ಯ ಅದು. ಏನಪ್ಪ ಅಂತಂದ್ರೆ 100 ಕಿಲೋಮೀಟರ್ ಆಗಿರ್ತಕ್ಕಂಥ ಕರಾವಳಿ ತೀರವನ್ನು ಹೊಂದಿದೆ. ಹಾಗಾದ್ರೆ ನಮ್ಮ ಕರ್ನಾಟಕದ ಕರಾವಳಿ ತೀರದ ಉದ್ದ ಎಷ್ಟಪ್ಪ ಅಂತಂದ್ರೆ 320 ಕಿಲೋಮೀಟರ್. ಕರ್ನಾಟಕದ ಕರಾವಳಿ ತೀರದ ಉದ್ದ ಎಷ್ಟು? 320 ಕಿಲೋಮೀಟರ್. ಇನ್ನು ಕರ್ನಾಟಕದಲ್ಲಿ ಕರಾವಳಿ ಜಿಲ್ಲೆಗಳು ಯಾವ್ಯಾವು ಅಂತ ಕ್ವಶನನ್ನು ಕೇಳಿದಾಗ ಕರ್ನಾಟಕದಲ್ಲಿ ಕರಾವಳಿ ಜಿಲ್ಲೆಯನ್ನು ಹೊಂದಿರತಕ್ಕಂಥ ಜಿಲ್ಲೆಗಳು ಯಾವ್ಯಾವು ಕೇಳಿದಾಗ ಒಂದನೇದು ಉತ್ತರ ಕನ್ನಡ, ಉಡುಪಿ, ದಕ್ಷಿಣ. ಉ ಕನ್ನಡ, the Kannada, Udupi ಅಂತ ಕ್ವಶನನ್ನು ನಾವು ನೆನ್ಪಿಟ್ಕೊಂತೀವಿ ಉತ್ತರವನ್ನು. ಉ ಕನ್ನಡ, the Kannada, Udupi ಅಂತಕ್ಕಂಥದ್ದು. ಇದರೊಳಗೆ ಕರ್ನಾಟಕದಲ್ಲಿ ಅತಿ ಉದ್ದವಾಗಿರ್ತಕ್ಕಂಥ ಕರಾವಳಿ ತೀರವನ್ನು ಹೊಂದಿರತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಅದು ಉತ್ತರ ಕನ್ನಡ, 160 ಕಿಲೋಮೀಟ್ರ್ ಉದ್ದವನ್ನು ಹೊಂದಿದೆ. ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತಂದ್ರೆ ಉಡುಪಿ ಇದೆ, ಅದು ಸೆಕೆಂಡ್ ಪ್ಲೇಸಲ್ಲಿದೆ. ಇನ್ನು ಥರ್ಡ್ ಪ್ಲೇಸಲ್ಲಿ ಇರೋದೇ ಮೂರನೇ ಸ್ಥಾನವನ್ನು ಹೊಂದಿರತಕ್ಕಂಥದ್ದು ದಕ್ಷಿಣ ಕನ್ನಡ ಅಂತಕ್ಕಂಥದ್ದು. ಟೋಟಲಾಗಿ ಇವು ಮೂರನ್ನು ಸೇರಿಸಿದರೂ ಕೂಡ ಎಷ್ಟಾಗುತ್ತೆ? 320 ಕಿಲೋಮೀಟ್ರ್ ಕರ್ನಾಟಕದ ಕರಾವಳಿ ತೀರದ ಉದ್ದ ಆಗುತ್ತೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಪೂರ್ವ ಕರಾವಳಿ ರಾಜ್ಯಗಳು ಮತ್ತು ಪಶ್ಚಿಮ ಕರಾವಳಿ ರಾಜ್ಯಗಳು ಅಂತ ಕ್ವಶನ್ ಬರುತ್ತೆ ನಮಗೆ. ಯಾವ್ಯಾವ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೆನ್ಪಿಟ್ಕೋಬೇಕಾಗತ್ತೆ. ಪೂರ್ವ ಕರಾವಳಿ ರಾಜ್ಯಗಳು, ಪಶ್ಚಿಮ ಕರಾವಳಿ ರಾಜ್ಯಗಳು. ಪೂರ್ವ ಕರಾವಳಿ ರಾಜ್ಯಗಳು 4 ಇದ್ದಾವೆ, ಪಶ್ಚಿಮ ಕರಾವಳಿ ರಾಜ್ಯಗಳು 5 ಇದ್ದಾವೆ. ಅಂದ್ರೆ ಪಶ್ಚಿಮಕ್ಕೆ ಬರ್ತಕ್ಕಂತಹ ರಾಜ್ಯಗಳನ್ನೆಲ್ಲ ಏನು ಈಗ ಏನು ಪಶ್ಚಿಮ ಘಟ್ಟಗಳು ಅಂತ ಅಂತೀವಲ್ಲ, ಹಾಗಾಗಿ ಅವು ಪಶ್ಚಿಮ ರಾಜ್ಯಗಳು. ಇನ್ನು ಪೂರ್ವಕ್ಕೆ ಬರ್ತಕ್ಕಂಥ ರಾಜ್ಯಗಳು ಪೂರ್ವ ಕರಾವಳಿ ರಾಜ್ಯಗಳು ಅಂತ. ಪೂರ್ವ ಕರಾವಳಿ ರಾಜ್ಯಗಳು ಯಾವ್ಯಾವು ಮತ್ತು ಅವಕ್ಕೆ ಏನೇನಂತ ಕರಿತೀವಿ ನಾವು ಅಂತಕ್ಕಂಥದ್ದು. ಪೂರ್ವ ಕರಾವಳಿ ರಾಜ್ಯ ಮೊದಲೇದು, ಪಶ್ಚಿಮ ಕರಾವಳಿ ರಾಜ್ಯ ಮೊದಲೇದು ಗುಜರಾತ್. ಆ ಗುಜರಾತ್ನ ಕರಾವಳಿ ತೀರಕ್ಕೆ ನಾವು ಕಚ್ ತೀರ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಎರಡನೇದು ಮಹಾರಾಷ್ಟ್ರ. ಅದಕ್ಕೆ ಮತ್ತು ಮಹಾರಾಷ್ಟ್ರ ಮತ್ತು ಗೋವಾ ಅವು ಇವು ಎರಡಕ್ಕೂ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಕೊಂಕಣ ತೀರ ಅಂತ ಕರಿತೀವಿ. ಕರ್ನಾಟಕದ್ದು ಕೆನರಾ ತೀರ ಅಥವಾ ಮ್ಯಾಕರಲ್ ತೀರ ಅಂತ ಕರಿತೀವಿ. ಐದನೇದು ಯಾವುದಪ್ಪ ಅಂತಂದ್ರೆ ಕೇರಳ ಮಲಬಾರ್ ತೀರ ಅಂತ ಕರಿತೀವಿ. ಒಟ್ಟು ಕರಾವಳಿ ರಾಜ್ಯಗಳು ಅಂತ ಬಂದಾಗ 9, ಪೂರ್ವ ಕರಾವಳಿಗಳು 4, ಪಶ್ಚಿಮ ಕರಾವಳಿಗಳು 5. ಇನ್ನು ಪೂರ್ವ ಕರಾವಳಿದೊಳಗೆ ಯಾವ್ಯಾವ ರಾಜ್ಯಗಳು ಬರ್ತಾವು ಅಂತಂದ್ರೆ ಪಶ್ಚಿಮ ಬಂಗಾಳ ಬರುತ್ತಾ, ಅದಕ್ಕೆ ವಂಗಭಂಗ ತೀರ ಅಂತ ಕರಿತೀವಿ. ಒಡಿಸ್ಸಾ ಅಂತ ಬರುತ್ತಾ, ಅದಕ್ಕೆ ಉತ್ಕಲ್ ತೀರ ಅಂತ ಕರಿತೀವಿ. ಇನ್ನು ಆಂಧ್ರ ಪ್ರದೇಶ ಬರ್ತಾ, ಅದಕ್ಕೆ ಸರ್ಕಾರ ತೀರ ಅಂತ ಕರಿತೀವಿ. ತಮಿಳುನಾಡು ಬರ್ತಾ, ಅದಕ್ಕೆ ಕೋರಮಂಗಲ ಅಂತ ಕರಿತೀವಿ. ಫಸ್ಟ್ ಇಲ್ಲಿ ಕರಾವಳಿ ರಾಜ್ಯಗಳು, ಒಟ್ಟು ಕರಾವಳಿ ರಾಜ್ಯಗಳು ಅಂತ ಬಂದಾಗ 9, ಪಶ್ಚಿಮ ಕರಾವಳಿ ರಾಜ್ಯಗಳು ಎಷ್ಟು ಅಂತ ಕೇಳಿದರೆ 5, ಪೂರ್ವ ಕರಾವಳಿ ರಾಜ್ಯಗಳು ಎಷ್ಟು ಅಂತ ಕೇಳಿದರೆ 4. ಗುಜರಾತ್ ಕರಾವಳಿ ತೀರದಕ್ಕಿರ್ತಕ್ಕಂಥ ಹೆಸರು ಕಚ್ ತೀರ, ಮಹಾರಾಷ್ಟ್ರ ಕರಾವಳಿ ತೀರಕ್ಕಿರ್ತಕ್ಕಂಥ ಹೆಸರು ಕೊಂಕಣ ತೀರ, ಗೋವಾ ಕರಾವಳಿ ತೀರಕ್ಕಿರ್ತಕ್ಕಂಥ ಹೆಸರು ಕೊಂಕಣ ತೀರ, ಕರ್ನಾಟಕ ಕರಾವಳಿ ತೀರಕ್ಕಿರ್ತಕ್ಕಂಥ ಹೆಸರು ಒಂದು ಕೆನರಾ ಅಥವಾ ಮ್ಯಾಕರಲ್ ತೀರ. ಯಾಕೆ ಇದಕ್ಕೆ ಕೆನರಾ ಅಥವಾ ಮ್ಯಾಕರಲ್ ಅಂತಕ್ಕಂಥ ತೀರ ಕರೀತಾರೆ ಕರ್ನಾಟಕಕ್ಕಂದ್ರೆ ಅಲ್ಲಿ ಮ್ಯಾಕರಲ್ ತಳಿಯ ಮೀನುಗಳು ಹೆಚ್ಚಾಗಿ ಕಂಡು ಬರ್ತವು. ಹಾಗಾಗಿ ನಮ್ಮ ಕರ್ನಾಟಕದ ಕರಾವಳಿ ತೀರವನ್ನು ನಾವು ಮ್ಯಾಕರಲ್ ತೀರ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಕೇರಳದ ಏನಪ್ಪ ಅಂತಂದ್ರೆ ಮಲಬಾರ್ ತೀರ ಅಂತ ಕರಿತೀವಿ. ಇನ್ನು ಪಶ್ಚಿಮ ಬಂಗಾಳದ ಕರಾವಳಿ ತೀರದ ಏನಂತಂದ್ರೆ ವಂಗಭಂಗ ತೀರ ಅಂತ ಕರಿತೀವಿ. ಒಡಿಸ್ಸಾದ ಪಶ್ಚಿಮ ಬಂಗಾಳದ ಮೊದಲನೇ ಹೆಸರು ವಂಗಭಂಗ ಅಂತಂದಂಗೆ. ಒಡಿಸ್ಸಾದ ಕರಾವಳಿ ತೀರವನ್ನು ಉತ್ಕಲ್ ತೀರ ಅಂತ ಕರಿತೀವಿ. ಆಂಧ್ರ ಪ್ರದೇಶದ ಕರಾವಳಿ ತೀರವನ್ನು ಸರ್ಕಾರ ತೀರ ಅಂತ ಕರಿತೀವಿ. ತಮಿಳುನಾಡದ್ದು ಏನಂತ ಕರಿತೀವಿ ಅಂತಂದ್ರೆ ಕೋರಮಂಡಲ ಅಂತ ಕರಿತೀವಿ. ಇದು ಇಷ್ಟು ಕರಾವಳಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ. ಕರಾವಳಿ ರಾಜ್ಯಗಳು 9, 5 ಪಶ್ಚಿಮ ರಾಜ್ಯಗಳು, ಪಶ್ಚಿಮ ಕರಾವಳಿ ರಾಜ್ಯಗಳು, 4 ಪೂರ್ವ ಕರಾವಳಿ ರಾಜ್ಯಗಳು. ಇನ್ನು ನೆಕ್ಸ್ಟು ಇದು ಈ ಪ್ರಶ್ನೆ ಕೆಸೆಟ್ಗಾಗಿದೆ ನೋಡಿ. ಇಂಡಿಯಾ ಎಂಬ ಪದವು ಇಂಡೋಸ್ ಎಂಬ ಯಾವ ಭಾಷೆಯ ಪದದಿಂದ ಬಂದಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಇಂಡಿಯಾ ಅಂತಕ್ಕಂಥ ಪದ ಯಾವುದರಿಂದ ಬಂದೈತಿ ಅಂದ್ರೆ ಇಂಡೋಸ್ದಿಂದ ಬಂದೈತಿ. ಅದು ಯಾವ ಭಾಷೆಯ ಪದದಿಂದ ಬಂದಿದೆ ಅಂತಕ್ಕಂಥದ್ದನ್ನು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದು ಇಂಡೋಸ್ ಅಂತಕ್ಕಂಥದ್ದು ಗ್ರೀಕ್ ಭಾಷೆಯ ಪದದಿಂದ ಬಂದಿದೆ. ಯಾವ ಭಾಷೆಯ ಪದದಿಂದ ಬಂದಿದೆ? ಗ್ರೀಕ್ ಭಾಷೆಯ ಪದದಿಂದ ಬಂದಿದೆ. ನೆಕ್ಸ್ಟು ಭಾರತ ಸಂವಿಧಾನದ 1ನೇ ವಿಧಿಯ ಪ್ರಕಾರ ನಮ್ಮ ಭಾರತ ದೇಶಕ್ಕಿರ್ತಕ್ಕಂಥ ವಿವಿಧ ಹೆಸರುಗಳನ್ನು ಅಥವಾ ಸಂವಿಧಾನದಲ್ಲಿ ನಾವು ಭಾರತ ದೇಶವನ್ನು ಏನೆಂದು ಯಾವ ರೀತಿಯಾಗಿ ಕರೆದಿದ್ದೀವಿ ಅಂತಕ್ಕಂಥದ್ದನ್ನು.
ನೋಡಿ, ಭಾರತದ ಸಂವಿಧಾನದ 1ನೇ ವಿಧಿಯ ಪ್ರಕಾರ ಇಂಡಿಯಾ that is Bharat ಎಂದು ಕರೆಯಬೇಕು. 1ನೇ ವಿಧಿಯೊಳಗೆ ಅಥವಾ ನಮ್ಮ ಭಾರತದ ಸಂವಿಧಾನದೊಳಗೆ 1ನೇ ವಿಧಿ ಏನು ಹೇಳುತ್ತೆ ಅಂತಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರನ ಭಾರತ ಅಂತಕ್ಕಂಥದ್ದು, ಇಂಡಿಯಾ that is Bharat ಅಂತಕ್ಕಂಥದ್ದನ್ನು ನಮ್ಮ ಸಂವಿಧಾನದೊಳಗೆ ಉಲ್ಲೇಖ ಇದೆ. Shall be union of states ಅಂತಂದ್ರೆ ರಾಜ್ಯಗಳ ಒಕ್ಕೂಟ ಅಂತ ಕರೆಸ್ಕೊಂಡೈತಿ. ಭಾರತ ದೇಶ ರಾಜ್ಯಗಳ ಒಕ್ಕೂಟ, ಭಾರತ ದೇಶವು ಒಂದು ರಾಜ್ಯಗಳ ಒಕ್ಕೂಟ. ಭಾರತ ಅಂತಕ್ಕಂಥದ್ದು ಇಂಡಿಯಾ ಎಂಬ ಪದವು ಇಂಡೋಸ್ ಎಂಬ ಯಾವ ಭಾಷೆಯ ಪದದಿಂದ ಬಂದೈತೆ ಅಂದ್ರೆ ಗ್ರೀಕ್ ಭಾಷೆಯ ಪದದಿಂದ ಬಂದಿದೆ. Shall be union of states ಅಂತಕ್ಕಂಥದ್ದು, ರಾಜ್ಯಗಳ ಒಕ್ಕೂಟ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡಿ ಇಲ್ಲಿ, ಭಾರತಕ್ಕೆ ಭಾರತ ಎಂದು ಹೆಸರು ಬರಲು ಕಾರಣ ಏನಿದೆ, ಕಾರಣ ಏನೇನಿದ್ದಾವೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಉಲ್ಲೇಖವನ್ನು ಕಂಡುಕೊಂಡೊತ್ನ್ಯಾಗ ಭಾರತಕ್ಕೆ ಭಾರತ ಎಂದು ಹೆಸರು ಬರಲು ಕಾರಣ ಏನಂದ್ರೆ ಒಂದು ಮಹಾಭಾರತದ ಪ್ರಕಾರ, ಇನ್ನೊಂದು ಜೈನ ಧರ್ಮದ ಪ್ರಕಾರ. ಮಹಾಭಾರತದ ಪ್ರಕಾರ ಅಂತ ಬಂದಾಗ ದುಷ್ಯಂತ ಮತ್ತು ಶಕುಂತಲೆ ಅಂತಕ್ಕಂಥ ದಂಪತಿಗಳಿಗೆ ಜನಿಸಿದ ಮಗ ಭರತ. ಆ ಭರತ ಅಂತಕ್ಕಂಥ ವ್ಯಕ್ತಿ ಭಾರತವನ್ನು ಆಳ್ವಿಕೆ ಮಾಡಿದ್ದರಿಂದ ಅಲ್ಲಿ ನಮ್ಮ ಭಾರತ ದೇಶಕ್ಕೆ ಏನಂತ ಬರ್ತೈತಪ್ಪ ಅಂತಂದ್ರೆ ಭಾರತ ಎಂದು ಹೆಸರು ಬರ್ತೈತಿ. ಇನ್ನು ನೆಕ್ಸ್ಟ್ ಜೈನ ಧರ್ಮದ ಪ್ರಕಾರ, ಜೈನ ಧರ್ಮದ ಸ್ಥಾಪಕ ಋಷಭನಾಥ, ಆ ಋಷಭನಾಥನ ಹೆಂಡತಿ ಯಶಸ್ವತಿ ಅಂತಕ್ಕಂಥವಳು. ಈ ಇಬ್ಬರೂ ದಂಪತಿಗಳಿಗೆ ಜನಿಸಿದಂಥ ಮಗನೇ ಯಾರಾಗಿರ್ತಾರಪ್ಪ ಅಂತಂದ್ರೆ ಭರತ ಆಗಿರ್ತಾನೆ. ಇವನು ಕೂಡ ಭಾರತ ದೇಶದೊಳಗೆ ಆಳ್ವಿಕೆಯನ್ನು ಮಾಡಿದ್ದರಿಂದ ಭಾರತ ದೇಶಕ್ಕೆ ಭರತ ಅಂತಕ್ಕಂಥ ವ್ಯಕ್ತಿ ಆಳ್ವಿಕೆ ಮಾಡಿದ್ದರಿಂದ ಭಾರತ ಅಂತಕ್ಕಂಥ ಹೆಸರು ಬರ್ತೈತಿ. ಇನ್ನು ಋಗ್ವೇದದ ಪ್ರಕಾರ, ಒಂದು ಮಹಾಭಾರತದ ಪ್ರಕಾರ ಆಯಿತು, ಜೈನ ಧರ್ಮದ ಪ್ರಕಾರ ಆಯಿತು. ಇನ್ನು ಋಗ್ವೇದದ ಪ್ರಕಾರ ಭಾರತಕ್ಕೆ ಭಾರತ ಅಂತಕ್ಕಂಥದ್ದು ಹೆಂಗೆ ಬಂತು ಅನ್ನತಕ್ಕಂಥದ್ದನ್ನು ನೋಡಿದ್ರ ಪ್ರಕಾರ ಭರತ ಅನ್ನುವಂತಹ ಬುಡಕಟ್ಟು ಜನಾಂಗ ಭಾರತದಲ್ಲಿ ಆಳ್ವಿಕೆಯನ್ನು ಮಾಡಿದ್ದರಿಂದ ಭಾರತ ಅಂತಕ್ಕಂಥ ಹೆಸರು ಬಂತು. ಎಲ್ಲವೂ ಭರತ ಭರತ ಅಂತಲೇ ಇದೆ. ಮಹಾಭಾರತದ ಪ್ರಕಾರ ಕೂಡ ಭರತ, ಜೈನ ಧರ್ಮದ ಪ್ರಕಾರನೂ ಕೂಡ ಭರತ, ಋಗ್ವೇದದ ಪ್ರಕಾರ ಕೂಡ ಭರತ. ಋಗ್ವೇದದ ಪ್ರಕಾರ ಭರತ ಅಂತಕ್ಕಂತಹ ಬುಡಕಟ್ಟು ಜನಾಂಗ, ಜೈನ ಧರ್ಮದ ಪ್ರಕಾರ ಋಷಭನಾಥ ಮತ್ತು ಯಶಸ್ವತಿ ದಂಪತಿಗಳಿಗೆ ಜನಿಸಿರುವಂಥ ಮಗನಾಗಿರ್ತಕ್ಕಂಥ ಭರತ ಆಳ್ವಿಕೆ ಮಾಡಿದ್ದರಿಂದ, ಮಹಾಭಾರತದೊಳಗೆ ದುಷ್ಯಂತೆ ಮತ್ತು ಶಕುಂತಲೆಯರ ಮಗ ಭರತ ಆಳ್ವಿಕೆ ಮಾಡಿದ್ದರಿಂದ ಭಾರತ ದೇಶಕ್ಕೆ ಭಾರತ ಅಂತಕ್ಕಂಥ ಹೆಸರು ಬಂದಿತ್ತು ಅಂತಕ್ಕಂಥದ್ದು ಉಲ್ಲೇಖ ಇದೆ. ನೆಕ್ಸ್ಟ್ ಜೈನ ಧರ್ಮದ ಪ್ರಕಾರ ಜೈನ ಧರ್ಮದವರು ಭಾರತವನ್ನು ಏನಂತ ಕರೀತಾರಪ್ಪ ಅಂತಂದ್ರೆ ಜಂಬೂ ದ್ವೀಪ ಅಂತ ಕರೀತಾರೆ. ಏನಂತ ಕರೀತಾರೆ? ಜಂಬೂ ದ್ವೀಪ ಅಂತ ಕರೀತಾರೆ. ಭಾರತಕ್ಕೆ ಇಂಡಿಯಾ ಎಂದು ಕರೆದವರು ಯಾರಪ್ಪ ಅಂತಂದ್ರೆ ಗ್ರೀಕರು. ಭಾರತಕ್ಕೆ ಇಂಡಿಯಾ ಎಂದು ಕರೆದವರು ಯಾರಪ್ಪ ಅಂತಂದ್ರೆ ಗ್ರೀಕರು. ಅವರು ಸಿಂಧೂ ನದಿಯ ಕಾರಣದಿಂದ ಇದಕ್ಕೆ ಭಾರತಕ್ಕೆ ಇಂಡಿಯಾ ಅಂತ ಹೆಸರನ್ನು ಕರೀತಾರೆ. ಭಾರತಕ್ಕೆ ಹಿಂದೂಸ್ತಾನ್ ಅಂತ ಕರೆದವರು ಯಾರಪ್ಪ ಅಂತಂದ್ರೆ ಪರ್ಷಿಯನ್ನರು. ಇಲ್ಲಿ ಇಂಡಿಯಾ ಎಂಬ ಪದವು ಇದೊಂದು ನೋಡ್ಕೊಂಬಿಡೋಣ.
ಇನ್ನು ಇದೊಂದು ಹಿನ್ನೆಲೆ ಇದೆ. ಭಾರತಕ್ಕೆ ಹೆಸರು ಭಾರತ ಅಂತಕ್ಕಂಥ ಹೆಸರು ಬರಲಿಕ್ಕೆ ಕಾರಣ ಏನನ್ನಕ, ಇಂಡಿಯಾ ಎಂಬ ಪದವು ಗ್ರೀಕ್ ಭಾಷೆಯ ಯಾವುದರಿಂದ ಬಂದೈತಪ್ಪ ಅಂತಂದ್ರೆ ಇಂಡಸ್ ಎಂಬ ಪದದಿಂದ ಬಂದಿದೆ. ಇಂಡಿಯಾ ಎಂಬ ಪದವು ಗ್ರೀಕ್ ಭಾಷೆಯ ಇಂಡಸ್ದಿಂದ ಬಂದಿದೆ. ಇನ್ನು ನೆಕ್ಸ್ಟು ಭಾರತದ ವಿಸ್ತೀರ್ಣ ಬಗ್ಗೆ ತಿಳಿಸುವ ಪುರಾಣ ಯಾವುದು ಅಂತ ಕ್ವಶನ್ ಇದೆ. ಅದು ಭಾರತದ ವಿಸ್ತೀರ್ಣದ ಬಗ್ಗೆ ತಿಳಿಸುವಂಥ ಪುರಾಣ ಯಾವುದಪ್ಪ ಅಂತಂದ್ರೆ ವಿಷ್ಣು ಪುರಾಣ. ಒಟ್ಟು ಪುರಾಣಗಳು ಎಷ್ಟಿದಾವಪ್ಪ ಅಂತಂದ್ರೆ 18 ಪುರಾಣಗಳದಾವು. ಮೊದಲ ಪುರಾಣ ಯಾವುದಪ್ಪ ಅಂತಂದ್ರೆ ವಾಯು ಪುರಾಣ. ಮೊದಲ ಪುರಾಣ ಯಾವುದಾಗಿದೆಯಪ್ಪ ಅಂತಂದ್ರೆ ವಾಯು ಪುರಾಣ ಆಗಿದೆ. ಅತಿ ದೊಡ್ಡ ಪುರಾಣ ಯಾವುದಪ್ಪ ಅಂತಂದ್ರೆ ಮತ್ಸ್ಯ ಪುರಾಣ. ಅತಿ ಚಿಕ್ಕ ಪುರಾಣ ಮಾರ್ಕಂಡೇಯ ಪುರಾಣ. ಇನ್ನು ನೆಕ್ಸ್ಟ್ ಕೃಷ್ಣನ ಬಗ್ಗೆ ತಿಳಿಸುವಂಥ ಪುರಾಣ ಯಾವುದಪ್ಪ ಅಂತಂದ್ರೆ ಭಾಗವತ ಪುರಾಣ. ಕೃಷ್ಣನ ಬಗ್ಗೆ ತಿಳಿಸುವಂಥ ಪುರಾಣ ಯಾವುದು? ಭಾಗವತ ಪುರಾಣ. ಇವು ಎಷ್ಟು ಏನಪ್ಪ ಅಂತಂದ್ರೆ ಭಾರತ ನಮ್ಮ ಹೆಮ್ಮೆ ಅನ್ನುವಂತಹ ಪಾಠಕ್ಕೆ ಸಂಬಂಧಿಸಿದಂತಹ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳು. ಇನ್ನೂ ಪ್ರಶ್ನೋತ್ತರಗಳಿದ್ದಾವೆ. ಆ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಏನು ಮಾಡೋಣ ಅಂತಂದ್ರೆ ಮುಕ್ತಾಯವನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.